58 ಕ್ವಶನ್ಗಳನ್ನು ತಪ್ಪು ಮಾಡ್ತು. ಇದು ಕನ್ನಡ ಇಂಗ್ಲಿಷ್ ಮೀಡಿಯಂ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಲಿಲ್ಲ. ಕನ್ನಡ ನಾಡಿನಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಕನ್ನಡ ಮೀಡಿಯಂ ಓದ್ಕೊಂಡು ಬಂದಂತಹ ಅಭ್ಯರ್ಥಿಗಳಿಗೆ ಅನ್ಯಾಯ ಆಯಿತು. ಹೆಂಗೆ ಅಂದ್ರೆ ಟ್ರಾನ್ಸ್ಲೇಷನ್ ತಪ್ಪು, ಪ್ರಶ್ನೆಗಳು ಸುಲಭವಾಗಿ ಅರ್ಥ ಆಗಲಿಲ್ಲ. ಅವತ್ತು ಆಗಸ್ಟ್ ತಿಂಗಳಲ್ಲಿ ಪರೀಕ್ಷೆಯನ್ನು ರದ್ದು ಮಾಡಿ ಮರುಪರೀಕ್ಷೆ ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ಹೋರಾಟವನ್ನು ಮಾಡಿದ್ವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಮಾತಿಗೆ, ನಮ್ಮ ಮನವಿಯನ್ನ ಅವರು ಸ್ವೀಕಾರ ಮಾಡಿ ಮರುಪರೀಕ್ಷೆಗೆ ಆದೇಶವನ್ನು ಮಾಡಿ ದಿನಾಂಕ 29/12 ಮೊನ್ನೆ ಡಿಸೆಂಬರ್ 29ನೇ ತಾರೀಕು ಮರುಪರೀಕ್ಷೆ ನಡೆಸಿದ್ರು. ಮರುಪರೀಕ್ಷೆ ಹೆಂಗ್ ನಡೆದಿದೆ? ಅದರಲ್ಲೂ ಬೇರೆ ರಾಜ್ಯದವರು ಬಂದು ಇಲ್ಲಿ ಸೇರ್ಕೊಂಡು ಇವತ್ತು ಸರ್ಟಿಫಿಕೇಟ್ ಮಾಡ್ಕೊಂಡು ಇವತ್ತು KAS ಪರೀಕ್ಷೆಯನ್ನು ಬರೀತಾರೋ ಅವರು ಸೆಲೆಕ್ಷನ್ ಆಗ್ತಾರೆ. ಇವತ್ತು ರೈತರ ಮಕ್ಕಳು ಯಾರು KAS officer ಆಗೋದು ಬೇಡವರ, ಯಾರು ಪ್ರಿಲಿಮಿನರಿ ಪಾಸ್ ಆಗೋದಿಲ್ಲ. ಮೊದಲನೇ ಸಂದರ್ಭ ಆಗಸ್ಟ್ ತಿಂಗಳಲ್ಲಿ KPSC ತಪ್ಪು ಮಾಡಿದಾಗ ಕಂಟ್ರೋಲರ್ ಅನ್ನ ಮಾತ್ರ ಇವರು ವರ್ಗಾವಣೆಯನ್ನ ಮಾಡಿದ್ರು, ಸಾರಿ ಸೆಕ್ರೆಟರಿಗಳನ್ನ, ಕಂಟ್ರೋಲರ್ ಅನ್ನ ಹಾಗೆ ಬಿಟ್ಟರು ರಾಜ್ಯ ಸರ್ಕಾರ. ಈ ತಪ್ಪುಗಳಿಗೆ ಯಾರು ಹೊಣೆ ಅನ್ನೋದನ್ನ ಸರ್ಕಾರ ಇವತ್ತು ಹೇಳಬೇಕಾಗುತ್ತೆ. ಈಗಾಗಲೇ ಬೆಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇವತ್ತು ಏನು ಡಿಸೆಂಬರ್ ತಿಂಗಳಲ್ಲಿ KAS ಪೂರ್ವಭಾವಿ ಪರೀಕ್ಷೆ ನಡೀತು, ಅದರಲ್ಲಿ 45% ರಿಂದ 50% ತಪ್ಪಿದೆ ಅಂತಕ್ಕಂಥದ್ದನ್ನ ಕನ್ನಡಪ್ರಭದಲ್ಲಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಅವರು ವಿಶ್ಲೇಷಣೆ ಮಾಡಿ ತಪ್ಪುಗಳನ್ನು ಕಂಡುಹಿಡಿದಾರೆ. ಅಂದ್ರೆ 50% ಅಂದ್ರೆ ಎಷ್ಟಾಯ್ತು? 100 ಪ್ರಶ್ನೆ ಆಯ್ತು. 100 ಪ್ರಶ್ನೆಗಳು ಕನ್ನಡದಲ್ಲಿ ತಪ್ಪಿದೆ ಅಂದಮೇಲೆ ನೀವೇ ಆಲೋಚನೆ ಮಾಡಿ ಸರ್, ಕನ್ನಡ ಮೀಡಿಯಂ ಒಬ್ಬರಾದ್ರು ಪಾಸ್ ಆಗಕ್ಕಾಗುತ್ತಾ? ಕನ್ನಡ ನಾಡಿನಲ್ಲಿ ಇವತ್ತು ಕನ್ನಡಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಪರೀಕ್ಷೆ ಬರೀಬೇಕು, ಅದನ್ನು ತಪ್ಪಿಸ್ತಾರೆ. ಇದನ್ನು ನಾವೆಲ್ಲ ಒಪ್ಕೊಳ್ಳೋಕ್ಕಾಗತ್ತಾ? ಮುಂದುವರೆದು ಇವತ್ತು ಅದೇ ದಿನಾಂಕದಲ್ಲಿ ಏನು ಪರೀಕ್ಷೆ ನಡೀತೋ, ಬಿಜಾಪುರ, ಕೋಲಾರ ಮತ್ತೆ ಈ ರಾಮನಗರದಲ್ಲಿ OMR ಶೀಟ್ಗಳನ್ನೇ ಬದಲಾವಣೆ ಆಗಿವೆ. ಉದಾಹರಣೆಗೆ ಎ ಎಂಬ ಅಭ್ಯರ್ಥಿಯ OMR sheet ಅವನೆಲ್ಲೋ ಇದ್ದಾನೆ, ಹಾಸನದಲ್ಲಿದ್ದಾನೆ ಅವನು. ಬಿ ಅಭ್ಯರ್ಥಿಗೆ ಬಂದಿದೆ OMR sheet, ಅಂದ್ರೆ ಎದು ಬಿ ಬಂದಿದೆ. ಹಾಗಾದ್ರೆ ಬಾರ್ ಕೋಡ್ ಅಂತ ಇರುತ್ತೆ, ಇಲ್ಲಿ ನಾವು ನಿಮಗೆ ಕೊಟ್ಟಿದ್ದೀವಿ, ಇಲ್ಲಿದೆ. ಈ ರೀತಿ ಅದಲು ಬದಲಾಗಿರ್ತಕ್ಕಂಥ OMR sheet ಅನ್ನು ನಾವು ಇಲ್ಲಿ ತಂದಿದ್ದೀವಿ. ಇದು ಕೋಲಾರದಲ್ಲಿ ಬರೆದಂತಹ ಅಭ್ಯರ್ಥಿಯ OMR sheet ಇದು. ಇಲ್ಲೇನ್ ಮಾಡಿದ್ರೆ ಈ ಕೋಲಾರದವನಿಗೆ ಯಾವ ಹೋಗಿದೆ, ಯಾವ ಹಾಸನದ ಏನೋ ಹೋಗಿರ್ತದೆ.
ಇಲ್ಲೇನ್ ಮಾಡಿದ್ದಾರೆ ಇವರೆಲ್ಲ, ನಾವು ಪರೀಕ್ಷೆ ಬರೆಯುವಂತ ಪ್ರತಿಭಟನೆ ಮಾಡಿದ್ರು. ಇವರು 4ರಿಂದ 5 ಸಾವಿರ ಜನ ಇದ್ದಾರೆ ಅಭ್ಯರ್ಥಿಗಳು ಬಿಜಾಪುರ, ರಾಮನಗರ, ಕೋಲಾರದಲ್ಲಿ. ಇವರನ್ನು ಮನವೊಲಿಸಿ ಅಲ್ಲಿಯ ಡಿಸಿಗಳು, ಇಲ್ಲ ನೀವು ರಿಜಿಸ್ಟರ್ ನಂಬರ್ನ ಕೆಳಗಡೆ ಬರೀ, ನೋಡಿ ಬರ್ದಿದ್ದಾರೆ ಸರ್, ನೀವು ಬರ್ದ್ಬಿಡಿ ಇಲ್ಲಿ ಕೆಳಗಡೆ, ನಾವು ಮೌಲ್ಯಮಾಪನವನ್ನು ಮಾಡಿಸ್ತೀವಿ ಅಂತಕ್ಕಂಥದ್ದನ್ನ ಹೇಳಿ ಪರೀಕ್ಷೆಯ ಅವ್ರ ಕೈಲಿ ಒಂದು 5,000 ಜನರ ಕೈಲಿ ಬರ್ಸ್ಕೊಂಡವ್ರೆ. ಈಗ ನಮ್ಗೆ ಕಾಡ್ತಕ್ಕಂಥ ಪ್ರಶ್ನೆ ಏನು ಅಂದ್ರೆ, ಈ OMR ಶೀಟನ್ನ ಕಂಪ್ಯೂಟರ್ನಲ್ಲಿ ಯಾವ ಕಾರಣಕ್ಕೂ ವ್ಯಾಲ್ಯೂಯೇಷನ್ ಮಾಡೋಕ್ಕಾಗಲ್ಲ. ಇದನ್ನ ಅವ್ಯವಹಾರ ನಡೆಯಲ್ಲ ಅನ್ನೋದು ಗ್ಯಾರಂಟಿ ಏನು? ಇದಕ್ಕೆ ಉತ್ತರ ಕೊಡೋರು ಯಾರು? ಇಲ್ಲ ಫೇಲೇ ಮಾಡ್ಬೋದು, ಇಲ್ಲ ಪಾಸ್ ಮಾಡ್ಬೋದು. ಇವತ್ತು ಒಂದು ಕಡೆಗೆ ಪ್ರಶ್ನೆ ಪತ್ರಿಕೆ ರಚನೆಯಲ್ಲಿ ಅರ್ಥ ಇಲ್ದಂಗೆ ಟ್ರಾನ್ಸ್ಲೇಷನ್ ತಪ್ಪಿರೋದು, ಇಂಗ್ಲಿಷ್ ಪದಗಳನ್ನು ಯಥಾವತ್ತಾಗಿ ಹಾಕ್ತಕ್ಕಂಥದ್ದು, ಇವೆಲ್ಲ ತಪ್ಪು ಮಾಡಿದ್ರು. ಕನ್ನಡ ಮೀಡಿಯಂ ಅಭ್ಯರ್ಥಿಗಳು 10% ಅಷ್ಟು ಸಹ ಇವತ್ತು ಮೇನ್ಸ್ ಪರೀಕ್ಷೆಗೆ ಹೋಗ್ದಂಗೆ ಮಾಡಿದ್ರು. ಎರಡನೇದು, OMR ಶೀಟನ್ನು ಇವತ್ತು ಅದಲು ಬದಲು ಮಾಡಿ ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಇವತ್ತು ಆಗ್ರಹವನ್ನು ಮಾಡ್ತೀನಿ, ಮೊದಲು KPSCಯನ್ನು ಮುಚ್ಚಿಬಿಡಿ ಅಂತ. KPSC ಅಗತ್ಯ ಇಲ್ಲ. ನಮ್ಮ ಸಂಘ ಎಲ್ಲ ಜಾತಿಯವರು, not for SC ST, ಪರೀಕ್ಷೆ ಏನು ಅಟೆಂಡ್ ಮಾಡಿದ್ರು ಎಲ್ಲಾ ಜಾತಿಯವರು ಎಲ್ಲರಿಗೂ ಅವಕಾಶವನ್ನ, ಮುಖ್ಯ ಪರೀಕ್ಷೆ ಬರೆಯಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಇವತ್ತು ನಾವು ಮಾಡ್ತಕ್ಕಂಥ ಆಗ್ರಹ.